Welcome back to Ranjini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಬಂದು ಯೂಟ್ಯೂಬಿಂದ ಬಂದಿರೋಂಥ ಹೊಸ ಅಪ್ಡೇಟ್ circumvention policy ಅಂತ. ನೀವು ಅಂದ್ಕೊಳ್ಬೋದು ಯೂಟ್ಯೂಬಿಂದ ಏನಪ್ಪ ಹೊಸ ಹೊಸ ಪಾಲಿಸೀಸ್ ಬರ್ತಾನೆ ಇದೆ ಅಂತ. ಹೌದು, youtube ತುಂಬ ಸ್ಟ್ರಿಕ್ಟ್ ಆಗ್ತಾ ಇದೆ, ಇನ್ನೂ ಕೂಡ ಸ್ಟ್ರಿಕ್ಟ್ ಆಗುತ್ತೆ. ಯಾಕೆ ಅಂತಂದರೆ ಮನೆಗೊಬ್ಬರು ಯೂಟ್ಯೂಬರ್ಸ್ ಈಗ ಉಟ್ಕೊತಾ ಇದ್ದಾರೆ. ಹಾಗಾಗಿ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋದಲ್ಲಿ ನಾನು circumvention policy ಅಂತ ಅಂದರೆ ಏನು, ಈ ಪಾಲಿಸಿಯಿಂದ ನಮಗೇನೆಲ್ಲ ಎಫೆಕ್ಟ್ ಆಗುತ್ತೆ, ನಾವು ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನೇನು ಮಾಡಬೇಕು, ಈ ಪ್ರಾಬ್ಲಮಿಗೆ ಸೊಲ್ಯೂಷನ್ ಏನು ಎಲ್ಲನೂ ಕೂಡ ತೋರಿಸಿದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ circumvention policy ಅಂತಂದರೆ ಏನಪ್ಪ ಅಂತಂದರೆ, YouTube ಅದರಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ ಅಂದರೆ ಯೂಟ್ಯೂಬರ್ಸ್ಗೆ ಅದರದ್ದೇ ಆದಂತಹ ಗೈಡ್ಲೈನ್ಸ್ನ ಇಟ್ಟಿದೆ. ಹಾಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೂಡ ಇದ್ದಾವೆ. ಅದನ್ನೆಲ್ಲನೂ ಕೂಡ ತಿಳ್ಕೊಂಡು ಮೊದಲಿಗೆ youtube ಚಾನಲ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಈ ರೀತಿ ಏನಾದರೂ ಅಪ್ಡೇಟ್ಸ್ ಬಂದಾಗ ನಮಗೆ ತೊಂದರೆ ಆಗುತ್ತೆ, ಓಕೆನಾ? ಈ ಥರ ಈ ಗೈಡ್ಲೈನ್ಸ್ ಏನಿರುತ್ತೆ ಇದು ವೈಲೇಟ್ ಆದಾಗ ನಮ್ಮ ಚಾನಲ್ ಡಿಲೀಟ್ ಮಾಡ್ತಾರೆ. ಇದೇ circumvention policy. ಇದು ಯಾವಾಗ ಬರುತ್ತೆ, ಯಾಕೆ ಬರುತ್ತೆ ಅಂತ ನಾನಿವಾಗ ಹೇಳ್ತೀನಿ. ಮೊದಲಿಗೆ ಯಾರಾದರೂ ಒಬ್ಬರು, ಈಗ ನೀವೇ ಅಂತ ಇಟ್ಕೊಳ್ಳಿ, 2-3 ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀರ, 3 ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ಅದರಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀರಾ, ವ್ಯೂಸ್ ಕೂಡ ಚೆನ್ನಾಗಿ ಬಂದಿದೆ, subscribers ಕೂಡ ಇದ್ದಾರೆ, ಅದೆಲ್ಲ ಅವರಿಗೆ ಮ್ಯಾಟ್ರ್ ಆಗೋದಿಲ್ಲ. ಅವ್ರಿಗೇನು ಅಂತಂದರೆ ಈಗ ಈ 3 ಚಾನಲನ್ನು ಕೂಡ ಒಂದೇ ಇಮೇಲ್ ID ಹಾಗೆ ಒಂದೇ ಫೋನ್ ನಂಬರಿಂದ ಕ್ರಿಯೇಟ್ ಮಾಡಿರ್ತೀರ. ಅದರಲ್ಲಿ ಒಂದು ಚಾನಲ್ಗೆ ಕಾಪಿರೈಟ್ ಕ್ಲೈಮ್ ಅಥವಾ ಸ್ಟ್ರೈಕ್ ಬಂದ್ಬಿಟ್ಟು ಡಿಲೀಟ್ ಆಗೋಗ್ಬಿಟ್ಟಿರುತ್ತೆ, ಅಥವಾ ಬೇರೆ ಯಾವುದೋ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಏನಿರುತ್ತೆ ಅದು ವೈಲೇಟ್ ಆಗಿಬಿಟ್ಟು ಟರ್ಮಿನೇಟ್ ಆಗೋಗಿರುತ್ತೆ, ಓಕೆನಾ? ಆಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ಈಗ ಇದಕ್ಕೆ ಲಿಂಕ್ ಆಗಿರುವಂಥ ಇಮೇಲ್ ID ಮತ್ತು ಫೋನ್ ನಂಬರ್ ಇಂದ ಕ್ರಿಯೇಟ್ ಆಗಿರುವಂಥ ಅಷ್ಟು ಚಾನಲ್ನ ಟರ್ಮಿನೇಟ್ ಮಾಡ್ತಾರೆ, ಡಿಲೀಟ್ ಮಾಡ್ತಾರೆ, ಓಕೆನಾ? ಇದೇ circumvention policy ಅಂತ ಅಂದರೆ. ಅಲ್ಲಿ ನಿಮಗೆ ಯಾವ ವಾರ್ನಿಂಗ್ ಕೂಡ ಬಂದಿರೋದಿಲ್ಲ, ಡೈರೆಕ್ಟಾಗಿ ಡಿಲೀಟ್ ಆಗೋಗಿರುತ್ತೆ ನಿಮ್ಮ ಚಾನಲ್ಲು. ಆಗ ನೀವು ಇಮೇಲ್ನ ಚೆಕ್ ಮಾಡಿದಾಗ ಅಲ್ಲಿ ನಿಮಗೆ ಇದು ಗೊತ್ತಾಗುತ್ತೆ, ಓಕೆನಾ? ಇದರಿಂದ ನಾವು ತಪ್ಪಿಸ್ಕೊಳ್ಬೇಕು ಅಂತಂದರೆ ನಾನು ಹೇಳೋದ್ನಲ್ಲ, ಇಮೇಲ್ ID ಮತ್ತು ಫೋನ್ ನಂಬರ್ ಎರಡೂ ಕೂಡ ಬೇರೆ ಬೇರೆ ಕೊಟ್ಟಿರಬೇಕು ಪ್ರತಿ ಚಾನಲ್ಗೂ ಕೂಡ. ಆಗ ನಿಮಗೆ ಯಾವುದೇ ತೊಂದರೆ ಆಗೋದಿಲ್ಲ. ಈ ವಿಷಯ ನಮಗೆ ಗೊತ್ತಿರಲಿಲ್ಲ. ಈಗಾಗಲೇ ನಾನು ಚಾನಲ್ನ ಕ್ರಿಯೇಟ್ ಮಾಡಿಬಿಟ್ಟಿದ್ದೀನಿ, 2 ಚಾನಲ್ ಇದ್ದಾವೆ, 3 ಚಾನಲ್ ಇದ್ದಾವೆ, ಏನು ಮಾಡಬೇಕು ನಾವು ಅಂತಂದರೆ, ನಿಮಗೆ ಯಾವ ಒಂದು ಕಾಪಿರೈಟ್ ಸ್ಟ್ರೈಕ್ ಅಥವಾ ಕ್ಲೈಮ್ ಬಂದಿರುತ್ತಲ್ಲ ಅದನ್ನು ನೀವು ಚಾನಲ್ನ ರೀಕವರ್ ಮಾಡ್ಕೊಳೋದಕ್ಕೆ ಅಪೀಲ್ ಮಾಡ್ಬೋದು, ಓಕೆನಾ? ಅಪೀಲ್ ಮಾಡಿಬಿಟ್ಟು ಆ ಒಂದು ಚಾನಲ್ನ ರೀಕವರ್ ಮಾಡ್ಕೊಳ್ಳಿ. ಅದಾದಮೇಲೆ ಇದರಲ್ಲೂ ಕೂಡ ನೀವು ಈ ಮೇಯ್ನ್ ಚಾನಲ್ ಇರುತ್ತಲ್ಲ, ಆ ಚಾನಲ್ ಡಿಲೀಟ್ ಆಗೋಗಿರುತ್ತಲ್ಲ, ಆ ಚಾನಲ್ನು ಕೂಡ ಅಪೀಲ್ ಮಾಡಿ ನೀವು ಮತ್ತು ರೀಕವರ್ ಮಾಡ್ಕೊಳ್ಬೋದು. ಆದರೆ ಇದು ತುಂಬ ಕಷ್ಟವಾದ ಪ್ರೋಸೆಸ್. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಮೊದಲು youtube ಚಾನಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಯೂಟ್ಯೂಬಲ್ಲಿ ಯಾವ್ಯಾವ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಯಾವ್ಯಾವ ಗೈಡ್ಲೈನ್ಸ್ನ ನಾನು ಫಾಲೋ ಮಾಡಬೇಕು ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಚಾನಲ್ನ ಕ್ರಿಯೇಟ್ ಮಾಡಿ, ಓಕೆನಾ? ಇದು ಮೇಯ್ನ್ ಇರೋವಂಥದ್ದು. ಈಗ ಅದೇ ನಾನು ಹೇಳಿದ್ನಲ್ಲ, ಅಪೀಲ್ ಮಾಡಿ ನೀವು ರೀಕವರ್ ಮಾಡ್ಕೊಳ್ಬೋದು. ಇದಷ್ಟೇ ನಿಮಗೆ ಉಳಿದಿರೋ ಅಂಥ ಸೊಲ್ಯೂಷನ್, ಇದನ್ನು ಬಿಟ್ಟು ಯಾವುದೇ ಸೊಲ್ಯೂಷನ್ ಇಲ್ಲ. ಹಾಗಾಗಿ ನೀವೇನಾದರೂ ಈಗ ಆಲ್ರೆಡಿ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ ಅಂತ ಅಂದರೆ ನೀವು ಯಾವುದೇ ರೀತಿ ಗೈಡ್ಲೈನ್ಸ್ನ ಬ್ರೇಕ್ ಮಾಡದೇ ಇರೋ ಥರ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಬ್ರೇಕ್ ಮಾಡದೇ ಇರೋ ಥರ ನಿಮ್ಮ ಚಾನಲ್ಸ್ನ ನಡೆಸ್ಕೊಂಡು ಹೋಗಿ. ಇನ್ನು ಮುಂದೆ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ಇಮೇಲ್ ID ಮತ್ತು ಫೋನ್ ನಂಬರ್ನ ಬೇರೆ ಬೇರೆ ಕೊಟ್ಬಿಟ್ಟು ಚಾನಲ್ನ ಕ್ರಿಯೇಟ್ ಮಾಡಿ. ಹಾಗೆ ಆಗ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ? ಯೂಟ್ಯೂಬಲ್ಲೇ ಇದೆ, ಒಂದು ಇಮೇಲ್ ಐಡಿಯಿಂದ ಹಂಡ್ರೆಡ್ಸ್ ಆಫ್ ಚಾನಲ್ಸ್ನ ನೀವು ಕ್ರಿಯೇಟ್ ಮಾಡ್ಬೋದು. ಅದಕ್ಕೋಸ್ಕರನೇ ಈ ರೂಲ್ಸ್ನ ತಂದಿರೋ ಅಂಥದ್ದು, ಓಕೆನಾ? 100 ಚಾನಲ್ ಇದ್ರೂ ಕೂಡ ನೀವು ಮೇಂಟೈನ್ ಮಾಡ್ಬೋದು, ಎಲ್ಲ ಪಾಲಿಸೀಸ್ನು ಕೂಡ ಫಾಲೋ ಮಾಡಿದ್ರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ಬ್ರೇಕ್ ಮಾಡದೆ ನೀವು ಚಾನಲ್ನ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ, ಓಕೆನಾ? ನಿಮಗೆ ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ನಾನು ಅದ್ರ ಮೇಲೆ ವೀಡಿಯೋಸ್ ಮಾಡ್ತೀನಿ. Thank you.